ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಇರೋದೊಂದು ಜೀವನ, ನಮ್ಮ ಜೀವನ ನಾವೇ ಖುಷಿಯಾಗಿ ಇಟ್ಕೊಬೇಕು ಕಣ್ರಿ. ಸೊ ಇವತ್ತಿನ ಡೇ ಬೆಳಗ್ಗೆನೇ ವಿಡಿಯೋ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ದಾಸರಳ್ಳಿ ಶಾಪಿಂಗ್ ಹೊರಡ್ತಾ ಇದ್ದೀವಿ. ಸೊ ಯಾವಾಗಲೂ ಆಟೋಗೆ ಹಾಫ್ ಆನ್ ಅವರ್ ವೆಯ್ಟ್ ಮಾಡೋ ಥರನೇ ಇವತ್ತು ಹಾಫ್ ಆನ್ ಅವರ್ ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆ, ಇವತ್ತು ಬಿಗ್ ಶಾಪಿಂಗ್ ಅಂತ ಹೇಳ್ಬೋದು. ಬಿಗ್ ಬಿಗ್ ದೊಡ್ಡ ಶಾಪಿಂಗ್ ಇದೆ.
ಯಾಕೆ, ಏನು ಸ್ಪೆಷಲ್ಲು?
ಸ್ಪೆಷಲ್ ಅಂತ ಎಲ್ಲ ಏನಿಲ್ಲ. ಒಟ್ಟಿನಲ್ಲಿ ಶಾಪಿಂಗ್ ಹೋಗಿ ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ತುಂಬ ವರ್ಷ ಶಾಪಿಂಗ್ ಇದೆ.
ಹ್ಞೂ ಹ್ಞೂ
ಶಾಪಿಂಗ್ ಮಾಡ್ಕೊಂಡು ಬರ್ತಾ ನೈಟ್ ಆಗ್ಬೋದು, ನೈಟ್ ಆಗೋದೇನು ಆಲ್ಮೋಸ್ಟ್. ಹಾಯ್, ಇದು ಆ್ಯಕ್ಚುಲಿ ಬರ್ಡೇ ಮತ್ತು ಆನಿವರ್ಸರಿ ಹಿಂದಿನ ಬ್ಲಾಗು. ತುಂಬ ಲೇಟಾಗೋಯ್ತು ವಿಡಿಯೋ ಹಾಕೋದು. ಸೊ ನಾನು ಬ್ಯುಸಿ ಇದ್ದಿದ್ದ ಕಾರಣ ವಿಡಿಯೋಸ್ ಹಾಕೋಕ್ಕೆ ಆಗ್ತಾ ಇಲ್ಲ. ಸೊ ಸಾರಿ ಕೇಳ್ತಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Love you. ನಂಗೆ ತುಂಬ ಇಷ್ಟ ಅಂತ ಶಾಪಿಂಗ್ ಮುಗಿಸ್ಕೊಂಡು ಬಾದಾಮ್ ಹಾಲು ತಂದಿದ್ದಾರೆ. ಓಪನರ್.
ಹ್ಞೂ
ಏನು ತಿಂತಾಯಿದ್ದೀರಾ?
ಉದ್ದಿನ.
ನಮ್ಮ ಬೇಬಿ ಫೇವ್ರೆಟ್ ಕಾರ್ಟೂನ್. ಕಾ ಏ ಕಾರ್ಟೂನ್ ನೋಡೋಣ.
ಹ್ಞೂ ಹ್ಞೂ ಇದೆಲ್ಲ ಫೈವ್ ಓ ಕ್ಲಾಕಿಗೆ ನೋಡಿ, ಫೈವ್ ತರ್ಟಿಗೆ ನೋಡ್ಬೇಕಿತ್ತು.
ಥೋ ತೆಗ್ಯಪ್ಪ. ಏಯ್, ಕೂದ್ಲಿಂದ ಹಾಕು. ಓ ಶಿಟ್.
ಅಂದ್ರೆ ನೀನು ತೆಗಿಯಕ್ಕೆ ಬರಲ್ಲ, ಕೊಡಲಿ.
ನೋಡಿ, ಎಲ್ಲೋದ್ರು ನಾನು ಅವ್ರವ್ರೇ ಮಾಡ್ಕೋತಾರೆ.
ಚಿಯರ್ಸ್. ಶೇರ್.
ನಾನು ಒಬ್ಬಂಟಿ, ನಾನೊಬ್ಬ ಇವರೇ ಮಾಡ್ಕೋತಾವ್ರೆ.
ನಿಂದಕ್ಕೂ ಮಾಡಿದ್ವಿ.
ನನ್ನ ಮಾತಾ ಮಾತಾಡಕ್ ಬಿಡ್ರಿ. ಮುಗೀತಾ ಮುಗೀತಾ? ಎಲ್ಲೋದ್ರು ನಾನು ಒಬ್ಬಂಟಿ, ನಾನು ಒಬ್ಬಂಟಿಯಾಗಿ ಬಿಟ್ಬಿಡ್ತಾರೆ ನೋಡಿ.
ಓಕೆ, ಯಾರ್ಯಾರು ಮಾಡ್ತೀರಾ ಈಗ? ನೋಡಿ, ನನಗೆ ಈ ನಂದಿನಿ ಬಾದಾಮ್ ಮಿಲ್ಕ್ ತುಂಬ ಇಷ್ಟ. ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ಒಂದೊಂದು ಟಿನ್ ಮನೆಗೆ ಪಾರ್ಸಲ್ ಕಳಿಸಿ.
ಹ್ಞೂ,
ಸಾಕಾ? ನಿಂಗೇನು ಇಷ್ಟ?
ನನಗೂ ಇದೆ ಅಷ್ಟೆ.
ಅಪ್ಪಾ, ಡಯಟ್ ಅಂದ್ಕೊಂಡು ಅದು ಇದು ಹೊರಗಡೆ ಏನು ಕುಡಿಯಲ್ವಾ? ಅಷ್ಟು ಚೆನ್ನಾಗಿದೆ ಗೊತ್ತಾ? ಟ್ರೈ ಮಾಡಿ.
ಅಮ್ಮ, ಏನು ಮಾಡ್ತಾ ಇದ್ದೀರಾ?
ನಾನು ಏನೇನು ತಂದಿದ್ದೀನಿ ಅಂತಲೂ ಎಲ್ಲನೂ ಎತ್ತಿಡ್ತಾ ಇದ್ದೀನಿ.
ಏನು ತಂದಿದ್ದೀರಾ ತೋರಿಸಿ.
ಹಾಂ,
ಏನೇನು ತಂದಿದ್ದೀರಾ ತೋರಿಸಿ.
ಏನು ಅಂತ ಶಾಪಿಂಗ್ ಮಾಡಲಿಲ್ಲ ನಾನು. ಹೋಗಿದ್ದು ಶಾಪಿಂಗ್ ಹೋಗ್ಬೇಕು ಅಂದ್ಕೊಂಡಿದ್ದು ಏನು ನಾನು ಅಂದ್ಕೊಂಡಿದ್ದು ಸಿಗಲೇ ಇಲ್ಲ.
ಯಾಕೆ?
ಅದಕ್ಕೆ ಮತ್ತೆ ನಂಗೇನು ಗೊತ್ತು ಅಂದ್ಕೊಂಡು ಹೋಗಿ ಜಾಗದಲ್ಲೆಲ್ಲ ಡಿಸಪಾಯಿಂಟ್.
ಸ
ನಾನು ಅಂದ್ಕೊಂಡಿದ್ದು ಏನೂ ಸಿಗಲಿಲ್ಲ.
ಹಾಂ.
ಸೊ ಆದರೂ ಒಂದು ಎರಡು ಮೂರು ತಂದೆ. ಆದರೂ ನೆಕ್ಸ್ಟ್ ವೀಕ್ ಹೋಗೋದಿದೆ ಶಾಪಿಂಗಿಗೆ, ಹಾಗಾಗಿ ಅವಾಗ ಏನೇನು ತೊಗೋತೀನಿ ಅಂತ ತೋರಿಸ್ತೀನಿ.
ಹ್ಞೂ. ಹ್ಞೂ.
ಸೊ ಇದು ಸರ್ಪ್ರೈಸ್. ಈ ಶ್ ಪ್ಯಾಕ್ನ ಇದನ್ನು ಇವಾಗ ಓಪನ್ ಮಾಡಿ ತೋರಿಸಲ್ಲ.
ಹಾಂ.
ಸೊ ಸೊ ಇದು ನೆಕ್ಸ್ಟ್ ಟೈಮ್ ಓಪನ್ ಮಾಡಿ ತೋರಿಸ್ತೀನಿ.
ಹ್ಞೂ, ಸರಿ.
ಇದು ಒಂದು ತುಂಬ ಇಷ್ಟ ಆಯಿತು ಅಂತ ಬ್ಲೌಸ್ ಪೀಸ್ ಚೆನ್ನಾಗಿದೆ, ಇದನ್ನು ಹೊಲ್ಸ್ಕೋಬೇಕು ಅಂತ ತಗೊಂಡೆ.
ಹ್ಞೂ.
ಇದು ತೋರಿಸಲ್ಲ.
ಹ್ಞೂ, ತೋರ್ಸಲ್ಲ ಅಂದ್ಬಿಟ್ಟು ಆಲ್ರೆಡಿ ತೋರಿಸ್ಬಿಟ್ಟು.
ಮತ್ತು ಇನ್ನು ಮಿಕ್ಕಿದ್ದೆಲ್ಲ ಅದು ಬ್ಯಾಂಗಲ್ ಸ್ಟೋರ್ದು. Two ribbons,
ಹಾಂ.
two ribbons okay.
ಹ್ಞೂ. Okay.
ಇದೇ ಇತ್ತೀಚೆಗೆ ಈ ಥರ ರಿಬ್ಬನ್ಸ್ ನಂಗೆ ಸಖತ್ ಇಷ್ಟ.
ಹ್ಞೂ, then.
ಮತ್ತು ನಾ ಅಲ್ಲೂ ಅಷ್ಟೇ ನನ್ನ ಫೇವ್ರೇಟ್ ಸ್ಟಿಕ್ಕರೇ ಸಿಗಲಿಲ್ಲ, ಡಿಸಪಾಯಿಂಟ್.
<laughs>
ಮತ್ತು ತ್ರೀ ಪ್ಯಾಕ್ ಸ್ಟಿಕ್ಕರ್ಸ್.
ಹ್ಞೂ, ನೈಸ್.
ಮತ್ತು ಅಂಕಲ್ ಹೇಳಿದ ನಾನು ತರಿಸ್ಕೊಡ್ತೀನಿ ಸ್ಟಿಕ್ಕರ್ ಪ್ಯಾಕೆಟ್ ಅಂತ.
ಹ್ಞೂ.
ನೈ ಪಾಲಿಶ್.
ಹ್ಞೂ.
ಮತ್ತು ಬ್ಲೌಸ್ ಹೊಲಿಯಕ್ಕೆ ಹೋಗಿದ್ವಿ, ಆ ಶೀಟು ಕೂಡ ತೋರಿಸಲ್ಲ, ತೋರಿಸ್ಬಾರ್ದು.
ಹಾಂ. ಹ್ಞೂ, ಸರಿ.
ಅಷ್ಟೇ ಅಷ್ಟೇ ಶಾಪಿಂಗ್.
ಓಕೆ.
ಆಮೇಲೆ ಇನ್ನೇನು, ಅದೇ ನನ್ನ ಫೇವ್ರೇಟ್ ಬಾದಾಮ್ ಮಿಲ್ಕ್ ಕುಡಿದ್ವಿ.
ಹಾಂ.
ಇನ್ನೆಲ್ಲೆಲ್ಲಿ ಹೋಗಿದ್ವಿ, ಎಲ್ಲೆಲ್ಲಿ ಹೋಗ್ ಆ ಅಲ್ಲ ಹೋಗಿದ್ದು ಎಲ್ಲ ಹತ್ರನೂ ಏನು ಅಂತ ನಮ್ಗೇನು ಸಿಗಲಿಲ್ಲ ಅಲ್ಲ.
ಪೆಟ್ರೋಲ್ ಬಂಕ್. ಪೆಟ್ರೋಲ್ ಬಂಕ್. ಹೌದು, ಚೆನ್ನಾಗಿರೋದೇನು ಸಿಗಲಿಲ್ಲ ಮತ್ತು ನಾವು ಅಂದ್ಕೊಂಡಿದ್ದೇನೂ ಸಿಗಲಿಲ್ಲ.
ಯಾವುದು ಸಿಗಲಿಲ್ಲ ಸಿಗಲಿಲ್ಲ ಅದಕ್ಕೆ ಬೇಜಾರಾಯಿತು.
ಹ್ಞೂ.
ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದು.
ಹ್ಞೂ. ಹ್ಞೂ.
ಸೊ ಓಕೆ, ನನ್ನ ಈ ಶಾಪಿಂಗ್ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you.